ಕಳ್ಳ ಕಳ್ಳ ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ. ಆ ಕಳ್ಳ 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 ಕಳ್ಳ, ಕಳ್ಳರು ನಾವೆಲ್ಲರೂ. ಸುಳ್ಳ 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 ಸುಳ್ಳ. ಎಷ್ಟು ಕದ್ದೆ ನೀನೆಷ್ಟು ಮೆದ್ದೆ, ಮಾಲು ಬಂತ ಮಾಮೂಲು ಬಂತ, ಲಂಚ ತಿನ್ನೋ ರಾಜ.
ಹೆಸರು ರಾಧಾಕೃಷ್ಣ. ನಮ್ಮದು 7 ಎಕರೆ 4 ಗುಂಟೆ ಜಮೀನಿದೆ ಮಂಟಪ ಗ್ರಾಮ ಪಂಚಾಯತಿಯಲ್ಲಿ. ಮಂಟಪ ಗ್ರಾಮ ಪಂಚಾಯತಿ ಕಾಳೇಶ್ವರಿನಲ್ಲಿ ಜಮೀನಿದ್ದು. ನಮ್ಮ ತಾತ ಹೆಸರು ಮರಿಯಪ್ಪ. ಮರಿಯಪ್ಪ ಅಂದರೆ ನಮ್ಮ ತಾತ ಕ್ಯಾಲಸ್ನಳ್ಳಿಯಲ್ಲಿ ವಾಸ ಆಗಿರೋ ನಮ್ಮ ತಾತ ಅವ್ರನ್ನ ಮಂಟಪ ಅಂತ ಮರಿಯಪ್ಪ ಅಂತ ಸೃಷ್ಟಿ ಮಾಡಿ 7 ಎಕರೆ 4 ಗುಂಟೆನ ಮಂಟಪದವ್ರು ಯಾರೋ ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು, ಯಾರೋ ACನಲ್ಲಿ ಹೋಗಿ ಖಾತೆ ಮಾಡಿಸ್ಕೊಂಡು ಅಗ್ರಿಮೆಂಟ್ ಮಾಡಿ, ಚಾಮರಾಜಪೇಟೆಯಲ್ಲಿ ಅಗ್ರಿಮೆಂಟ್ ಮಾಡಿಕೊಂಡು ಎಲ್ಲ ಹಿಂಗೆ ಮಾಡಿ ಲೇಔಟ್ಗಳು ಮಾಡಿ, ಅಕ್ರಮವಾಗಿ ಲೇಔಟ್ ಮಾಡಿ ಯಾರೋ ಮೂರನೇ ವ್ಯಕ್ತಿಗಳಿಗೆಲ್ಲ ಮಾರಾಟ ಮಾಡಿ ಈ ಥರ ನಮಗೆ ತೊಂದರೆ ಕೊಡ್ತಾಯಿದ್ದಾರೆ ಸ್ವಾಮಿ.
ಅಲ್ಲ, ಈಗ ನಿಮಗೆ ಈಗ ಯಾರೋ ಇದು ದಾಖಲೆ ನಕಲಿ ಸೃಷ್ಟಿ ಮಾಡ್ಕೊಂಡವ್ರೆ ಅಂದ್ಬಿಟ್ಟು ಅವ್ರ ಮುಖ ಪರಿಚಯ ಇಲ್ವಾ ನಿಮಗೆ?
ಮುಖಪರಿಚಯ ಇಲ್ಲ ಸರ್. ಯಾರೋ ಸಂಪತ್ ಮರಿಯಪ್ಪ, ವೆಂಕಟೇಶ್ ಮರಿಯಪ್ಪ ಎಂಬ ಎಂತ ಪಾಣಿನಲ್ಲಿ ಬಂದಿತ್ತು. ನಾವು ಪಾಣಿ ವಂಶವೃಕ್ಷನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ.
ಅಂದರೆ ನಿಮ್ಮ ವಂಶವೃಕ್ಷನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ ಅಂತನಾ?
ನಾವು 1955ರಲ್ಲಿ ನಮ್ಮ ತಾತನಿಗೆ ಕ್ರಯ ಆಗಿದೆ. ತಿಮ್ಮಾಚಾರಿಯಿಂದ ನಮ್ಮ ತಾತನಿಗೆ ಕ್ರಯಪತ್ರ ಆಗಿದೆ. ಅಷ್ಟು 1955ರಿಂದ ನಾವು ಸ್ವಾಧೀನದಲ್ಲಿದ್ದೀವಿ. ನಮ್ಮ ತಂದೆಯವರು ಅಲ್ಲ, ನಾವು 10 ಜನ ನಮ್ಮ ತಾತನಿಗೆ ಮಕ್ಕಳು, 4 ಜನ ಹೆಣ್ಣು ಮಕ್ಕಳು, ನಮ್ಮ ಅಜ್ಜಿ ಒಂದು.
ಈಗ ಯಾರು ಕಿರುಕುಳ ಕೊಡ್ತಿರೋದು ನಿಮಗೆ?
ಯಾರೋ ರಿಯಲ್ ಎಸ್ಟೇಟ್ ಏಜೆನ್ಸಿ ಬಂದು ನಮಗೆ ಜಮೀನು ಕೇಳಿದ್ರು. ನಾವು ಕೊಡಲ್ಲ ಅಂತ ಕೇಳಿದಾಗ ಈ ಥರ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ACನಲ್ಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಯಾರೋ ಮರಿಯಪ್ಪ ಅಂತ ಸೃಷ್ಟಿ ಮಾಡಿಕೊಂಡು ಒಂದು ಪ್ರಮಾಣ ಪತ್ರ ಹಾಕಿ ಒಂದು ವಂಶವೃಕ್ಷ ಸೃಷ್ಟಿ ಮಾಡಿಕೊಂಡು ತಹಸೀಲ್ದಾರರು ಆಮೇಲೆ AC ಅವರೆಲ್ಲ ಸೇರಿಕೊಂಡು ನಮಗೆ ಒಂದು ಖಾತೆಯನ್ನು ಬದಲಾಯಿಸಿ ಇದು ಮಾಡಿದ್ದಾರೆ ಸ್ವಾಮಿ.
ಎಷ್ಟು ಜನ ಮೋಸ ಮಾಡಿರೋದು?
ತಹಸೀಲ್ದಾರರು, AC ಮತ್ತು ಇವರು ರಿಯಲ್ ಎಸ್ಟೇಟ್ ಏಜೆನ್ಸಿಗಳು.
ಆ ಉದ್ಯಮಿ ಯಾರು, ಏನು ಹೆಸರು ಗೊತ್ತಾ ನಿಮಗೆ? ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸರ್. ಅವ್ರ ಮೇಲೆ FIR ಆಗಿಲ್ಲ, ಅವ್ರ ಹೆಸರಲ್ಲಿ ಖಾತೆ ಇಲ್ಲ. ಖಾತೆ ಇಲ್ದಿರೇ ಸಬ್ ರಿಜಿಸ್ಟ್ರಲ್ಲಿ ಅವ್ರ
ಉದ್ಯಮಿ ಹೆಸರು, ಉದ್ಯಮಿ ಯಾರು ಅವರು?
ಉದ್ಯಮಿ ಹೆಸರು ನಾವು ನವೀನ್ ಅಂತ ನಮಗೆ ಯಾರೋ 1 ಎಕರೆ ಕ್ರಯ ಮಾಡ್ಕೊಂಡಿದ್ದಾರೆ.
ಯಾವ ಊರಿನವ್ರು ನವೀನವರು?
ನವೀನ್ ಮಳೆನಲ್ಸಂದ್ರ ಸ್ವಾಮಿ, ಬನ್ನೇರುಘಟ್ಟ ಮಳೆನಲ್ಸಂದ್ರ.
ಬನ್ನೇರುಘಟ್ಟನಾ? ಹ್ಞೂ. ಈಗ ಏನು, ಈಗ ನಿಮ್ಮ ನ್ಯಾಯ ಏನು ಬೇಕು ಅಂತ ಕೇಳ್ತಿರೋದು?
ಸ್ವಾಮಿ, ನಮ್ಮ ಜಮೀನನ್ನು ಲೇಔಟ್ಗಳು ಮಾಡ್ಕೊಂಡು ಅಕ್ರಮವಾಗಿ ಯಾರೋ ಮೂರನೇ ವ್ಯಕ್ತಿಗಳಿಗೆ ಮಾರಾಟ ಮಾಡ್ಕೊಂಡು ಅವ್ರ ಹೆಸರಲ್ಲಿ ದಾಖಲೆ ಇಲ್ಲ, ಏನೂ ಇಲ್ಲ, ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಯಾವುದೋ ಒಂದು ಕ್ರಯಪತ್ರ ಮಾಡಿಕೊಂಡು ಕುಟುಂಬದಲ್ಲಿ ಯಾವುದೇ ವಿಭಾಗಗಳು ಇಲ್ಲದೆ ಕೋರ್ಟಲ್ಲಿ ಇರುವಾಗ ಕೋರ್ಟಲ್ಲಿ ಸ್ಟೇ ಇದೆ, ಸ್ಟೇ ಇದ್ರೂ ಕೂಡ ನಾವು ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಯಾರೋ ಮೂರನೇ ವ್ಯಕ್ತಿಗಳಿಗೆ ನಮ್ಮ ಜಮೀನನ್ನು ಯಾರೋ ಬೇರೆಯವ್ರಿಗೆ ಮಾರಾಟ ಮಾಡಿಕೊಂಡು ಈ ಥರ ಬರ್ತಾ ಇದ್ದಾರೆ.
ಈಗ ಸಂಬಂಧಪಟ್ಟ ಯಾವ ಇಲಾಖೆಯಲ್ಲಿ ನೀವು ದೂರು ಕೊಟ್ಟಿದ್ರಿ?
ಸಂಬಂಧಿಕರ ಇದರಲ್ಲಿ ತಹಸೀಲ್ದಾರರು, ಇದು ತಾಲೂಕ್ ಪಂಚಾಯತಿನಲ್ಲಿ RI, VA, ಸೆಕ್ರೆಟ್ರಿಗಳು ಎಲ್ಲನೂ ಇದು FIRಗಳೆಲ್ಲ ಹಾಕ್ಸಿ ಬನ್ನೇರುಘಟ್ಟ ಸ್ಟೇಷನಲ್ಲಿ ಹಾಕ್ಸಿದ್ರು ಏನು ಪ್ರಯೋಜನ ಬರ್ತಾ ಇಲ್ಲ ಸರ್.
ಹ್ಞೂ.
ಎರಡು FIRಗಳಾಗಿದ್ದಾವೆ, ಆದ್ರೂ ಏನು ಪ್ರಯೋಜನ ಬರ್ತಾರೆ. ಬನ್ನೇರುಘಟ್ಟಲ್ಲಿ ಸ್ಟೇಷನಲ್ಲಿ ಯಾವುದೇ ಚಾರ್ಜ್ ಶೀಟು ಏನೂ ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ. ಒಂದು ಕೂಡಲೇ ಒಂದೇ FIRಗಳು ಹಾಕಿ ಕೋರ್ಟ್ಗೆ ತಲುಪಿಸ್ತಾರೆ ಅಷ್ಟೇ.
ಸರ್ವೆ ನಂಬರ್ ಎಷ್ಟು, ಯಾವ ಒಂದು?
167 ಸರ್, ಮಂಟಪ ಗ್ರಾಮ, 7 ಎಕರೆ 4 ಗುಂಟೆ, ಕಾಳೇಶ್ವರಿ ಗ್ರಾಮ. ನಾನು ದೂರು ಕೊಟ್ಟಾಗ, ಫಸ್ಟ್ನೇ ಸತಿ ಲೋಕಾಯುಕ್ತ ಕೊಟ್ಟಾಗ ಅವ್ರಿಗೆ ರಿಪೋರ್ಟ್ ಹೋಯ್ತು. ರಿಪೋರ್ಟ್ ಹೋದಾಗ ಅವ್ರ ಮೇಲೆ ಒಂದು ನಮ್ಮ ಚಿಕ್ಕಮ್ಮನವರು ಮಾರಾಟ ಮಾಡಿದಾಗ ಮುನಿರತ್ನಮ್ಮರ ಮೇಲೆ ಒಂದು FIR ಆಯಿತು. FIR ಆದಮೇಲೆ ಅವರು ಚಾರ್ಜ್ ಶೀಟ್ ಏನು ಹಾಕದೆ ಸುಮ್ಮನೆ FIR ಹಾಕಿ ಕೈ ಬಿಟ್ರು ಸರ್. ಕೈ ಬಿಟ್ಟ ಮೇಲೆ ನೆಕ್ಸ್ಟ್ ಸತಿ ಎರಡನೇ ಸತಿ ಲೋಕಾಯುಕ್ತ ಕೊಟ್ಟಾಗ ಅವ್ರ ಮೇಲೆ ಲೋಕಾಯುಕ್ತ ಕೊಟ್ಟಾಗ ತನಿಖೆ ಮಾಡಿ ಅಂತ ಕೊಟ್ಟರೆ RI VA ತಹಸೀಲ್ದಾರಲ್ಲೆಲ್ಲ ಫೈಲನ್ನು ಮುಚ್ಚಿಕೊಂಡು ನಮಗೆ ಯಾವುದೇ ಫೈಲು ಬಂದಿಲ್ಲ, ಯಾವುದೇ ದಾಖಲೆಗಳು ನಮಗೆ ಸೃಷ್ಟಿ ಇಲ್ಲ, ನಮಗೇನು ತಲುಪಿಸಿಲ್ಲ ಅಂತ ಹೇಳ್ಬಿಟ್ಟು ದಾಖಲೆಗಳನ್ನ ಮುಚ್ಚಿಕೊಂಡು ಇದು ಮಾಡಿದಾಗ ತಿರ್ಗಾ ನಾವು ಮತ್ತೆ ಪದೇ ಪದೇ ಕೇಳಿದಾಗ ತಿರ್ಗಾ ಬಂದಿದೆ, ನಾವು ತನಿಖೆ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮಗೆ 3-4 ತಿಂಗಳಿಂದ ಹಿಂಗೆ ಓಡಾಡ್ಕೊಂಡೇ ಇರ್ತಾ ಇದ್ದಾರೆ. ಆದರೆ ಅಲ್ಲಿ ಜಮೀನು ಹತ್ರ ಮಾತ್ರ ಎಲ್ಲ ಲೇಔಟ್ಗಳಾಗಿ ಮಾರಾಟವನ್ನು ಮಾಡ್ತಾ ಇದ್ದಾರೆ ಸರ್.